ಒಂದು ಮಗು ಶಾಲೆಗೆ ದಾಖಲೆಯಾದಾಗ ಒಂದು ಸುಂದರವಾದ ಬಿಳಿ ಹಾಳೆಯಂತಿದ್ದಂತೆ. ಆ ಹಾಳೆಯಲ್ಲಿ ಬಣ್ಣ ಬಣ್ಣದ ಬಣ್ಣ ಬಣ್ಣದ ಚಿತ್ತಾರವನ್ನು ಮೂಡಿಸುವ ಚಿತ್ರಕಲಾಕಾರರೇ ಶಿಕ್ಷಕರಾಗಿರುತ್ತಾರೆ. ಮಗುವಿಗೆ ಅಕ್ಷರ ಜ್ಞಾನವನ್ನು ನೀಡಿ ಅಜ್ಞಾನದಿಂದ ಜ್ಞಾನದೆಡೆಗೆ ಕರೆದೊಯ್ಯುತ್ತಾರೆ. ವರ್ಣ ಮಾತ್ರಂ ಕಲಿಸಿದಾತನೇ ಗುರು ಎಂದು ಹೇಳುತ್ತಾರೆ. ಅಂದ ಮಾತ್ರಕ್ಕೆ ಕೇವಲ ಅಕ್ಷರ ಜ್ಞಾನವನ್ನು ನೀಡದೆ ಹೊರ ಪ್ರಪಂಚ ಜ್ಞಾನದ ದಿವಿಗೆಯನ್ನು ತೋರುತ್ತಾ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತೆ ಉತ್ತೇಜನ ನೀಡುವ ಉತ್ಸಾಹಿಗಳೇ ಶಿಕ್ಷಕರಾಗಿದ್ದಾರೆ. ಆ ಕಾರಣಂ ರೂಪ ಕಾರಣಂ ಮಹತ್ಸು ನಿಶ್ಚಯಿಸು ಚ ಕರ್ಮ ಶೋಭತೆ. ರೂಪವಾಗಲಿ ಸದ್ವಂಶದ ಹಿನ್ನೆಲೆ ಮಹತ್ವದೆನಿಸುವುದಿಲ್ಲ, ನಾವು ಮಾಡುವ ಒಳ್ಳೆಯ ಕಾರ್ಯಗಳಲ್ಲಿ ಮಹತ್ವದೆನಿಸುತ್ತದೆ ಎಂಬಂತೆ ಸರಿ ತಪ್ಪು ವಿವೇಚನೆ ಇಲ್ಲದೆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನೈತಿಕ ಮತ್ತು ಮಾನವೀಯತೆ ಮೌಲ್ಯಗಳನ್ನು ಬಿತ್ತುವುದರ ಜೊತೆಗೆ ಸಕಾರಾತ್ಮಕ ವಿಷಯಗಳನ್ನು ಸ್ಪಂದಿಸಿ ಮಹಾನ್ ಮೇಧಾವಿ ಆದರ್ಶ ತತ್ವಗಳನ್ನು ಅವರ ಜೀವನದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾರ್ಗದರ್ಶನ ನೀಡುವ ಮಹತ್ತರ ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಇಂದಿನ ವಿದ್ಯಾರ್ಥಿಗಳು ನಾಳಿನ ಭವ್ಯ ಭಾರತದ ಮಹಾನಾಯಕರು. ಇಂತಹ ನಾಯಕರಲ್ಲಿ ಆತ್ಮಸ್ಥೈರ್ಯ, ಧೈರ್ಯ, ಸ್ಥೈರ್ಯ, ಜ್ಞಾನವನ್ನು ತುಂಬಿ ನಯ ವಿನಯ ಭಯ ಭಕ್ತಿಗಳನ್ನು ಮೂಡಿಸಿ ಸಕಾರಾತ್ಮಕ ವಿಷಯಗಳಿಗೆ ಸ್ಪಂದಿಸಿ ಸುಸಂಸ್ಕೃತ ಒಳ್ಳೆಯ ಸಂಸ್ಕಾರವಂತ ವ್ಯಕ್ತಿಯನ್ನಾಗಿಸಬೇಕು. ವಿದ್ಯಾರ್ಥಿಗಳು ತಮ್ಮ ಬಹುಪಾಲು ಸಮಯವನ್ನು ಶಾಲೆಯಲ್ಲಿ ಕಳೆದುದರಿಂದ ಶಿಕ್ಷಕರಿಂದ ಪ್ರಭಾವಿತಗೊಂಡಿರುತ್ತಾರೆ. ಶಿಕ್ಷಕರೇ ಹೇಳಿದ್ದೇ ವೇದವಾಕ್ಯ ಎಂದು ನಂಬುವ ವಿದ್ಯಾರ್ಥಿಗಳು ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಬದುಕಿ ಬಾಳುವ ರೀತಿ ನೀತಿ ಕ್ರಮಗಳನ್ನು ತಿಳಿಸಿ ಜಗತ್ತನ್ನೇ ಬೆಳಗಿಸುವ ಸೂರ್ಯನಂತೆ ವಿದ್ಯಾರ್ಥಿಗಳ ಜೀವನವನ್ನು ಬೆಳಗಿಸುವ ಜ್ಯೋತಿಗಳೇ ಶಿಕ್ಷಕರಾಗಿದ್ದಾರೆ. ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಕ್ಷಕರು ಪೋಷಕರಾಗಿ, ಮಾರ್ಗದರ್ಶಕರಾಗಿ, ಸ್ನೇಹಿತರಾಗಿ, ಹೃದಯದಲ್ಲಿ ಪ್ರೀತಿ ತುಂಬಿರುವ ಮೊಗದಲ್ಲಿ ಸಿಡುಕು ತೋರುವ ನಟರ ಪಾತ್ರವನ್ನು ವಹಿಸುತ್ತಾರೆ. ಅಪ್ಪನಂತೆ ಬಲವು, ಅಮ್ಮನಂತೆ ಒಲವು ತೋರುವ ದೈವರಾಗಿರುತ್ತಾರೆ. ಚಂಚಲವಾದ ವಿದ್ಯಾರ್ಥಿಗಳ ಮನಸ್ಸಿಗೆ ಸ್ಥಿರವಾದ ತಳಪಾಯವನ್ನು ಹಾಕಲು ಒಬ್ಬ ಗುರುವಿನ ಸಹಾಯವಂತೂ ಬೇಕೇ ಬೇಕು. ಇದಕ್ಕೆ ಉದಾಹರಣೆ ಹೇಳುವುದಾದರೆ, ಶ್ರೀರಾಮಚಂದ್ರ ಮರ್ಯಾದೆ ಪುರುಷೋತ್ತಮ ಎಂದು ಕರೆಸಿಕೊಳ್ಳಲು ಆತನ ಗುರು, ಆತನ ಜೀವನದಲ್ಲಿ ಬಂದು ಹೋದ ಗುರುಗಳೇ ಕಾರಣ. ಹೀಗೆ ಅರ್ಜುನ ಒಬ್ಬ ಬಿಲ್ಲು ವಿದ್ಯೆ ಪ್ರವೀಣನಾಗಲು ಆತನ ಗುರು ದ್ರೋಣಾಚಾರ್ಯರೇ ಕಾರಣ. ಹೀಗೆ ಇತಿಹಾಸದ ಪುಟವನ್ನು ತಿರುವಿದಾಗ ಹರಿಹರ ಬುಕ್ಕರು ಶತ್ರುಗಳಿಂದ ತಮ್ಮ ಸಾಮ್ರಾಜ್ಯವನ್ನು ಹಿಂಪಡೆಯಲು ಅವರಿಗೆ ಮಾರ್ಗದರ್ಶನ ನೀಡಿದವರೇ ವಿದ್ಯಾರಣ್ಯರು. ಹೀಗೆ ಶಿವಾಜಿ ಮಹಾರಾಜರು ಯುದ್ಧದಲ್ಲಿ ಸೋತು ಬಸವಳಿದು ಕಂಗಾಲಾದಾಗ ಅವರಿಗೆ ಅವರಿಗೆ ಆತ್ಮಸ್ಥೈರ್ಯ ತುಂಬಿದವರೇ ರಾಮದಾಸರು.